Hi, hello, welcome back to my channel. ಇವತ್ತಿನ ವಿಡಿಯೋ ಬಂದು ಖಂಡಿತವಾಗ್ಲೂ ನಿಮಗೆ ಎಲ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಈ ಕಾನ್ಸೆಪ್ಟ್ನ ತೊಗೊಂಡಿದ್ದೀನಿ. ನಾನು ಯೂಟ್ಯೂಬಲ್ಲಿ, ಎಸ್ಪೆಷಲಿ kannada ಯೂಟ್ಯೂಬಲ್ಲಿ ನೋಡಿದಾಗ ಪ್ರೆಗ್ನೆಂಟ್ ಅಂದಿದ್ದ ತಕ್ಷಣ ಎಲ್ಲರೂ ಅವ್ರ ರಿಪೋರ್ಟ್ ತೋರಿಸ್ತಾರೆ, ಜೆಂಡರ್ ತೋರಿಸ್ತಾರೆ ಅಥವಾ ಟೆಸ್ಟ್ಗಳ ಬಗ್ಗೆ ಹೇಳ್ತಾರೆ. Because ಇದೆಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಅನ್ನೋದನ್ನು ನಾನು ಯಾರೂ ವಿಡಿಯೋ ಮಾಡಿದ್ದು ನೋಡಿರಲಿಲ್ಲ. ಸೊ that ಹಾಗಾಗಿ ನಾನು ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಯಾರೆಲ್ಲ ಪ್ರೆಗ್ನೆಂಟ್ ಇರ್ತಾರೆ ಅವರಿಗೆ ದಯವಿಟ್ಟು ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಈ ರಿಪೋರ್ಟ್ ಇರ್ಬೋದು ಅಥವಾ ಟೆಸ್ಟ್ಗಳಿರ್ಬೋದು, ಇದೆಲ್ಲ ನಾವು ಸೆಕೆಂಡ್ರಿ ಅಂತ ತಗೊಳ್ಳೋಣ. ಫಸ್ಟ್ ಅಂತ ಅಂದರೆ ಒಂದಷ್ಟು ನಾನು ನಿಮಗೆ ಪಾಯಿಂಟ್ಸ್ನ ಹೇಳ್ತೀನಿ. ಈ ಪಾಯಿಂಟ್ಸ್ನ ದಯವಿಟ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. 100ಕ್ಕೆ 1000% ನಿಮ್ಮಲ್ಲಿ ಒಂದು ಪಾಸಿಟಿವಿಟಿನ ಬಿಲ್ಡ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಇದರಿಂದ ಒಂದು 200 ಜನ ವಿಡಿಯೋ ನೋಡಿ 10 ಜನ ಏನು ಅಡಾಪ್ಟ್ ಮಾಡ್ಕೊಂಡ್ರು ಅಂತ ಅಂದರೆ, ಸೊ ಅವ್ರ ಲೈಫಲ್ಲಿ ಒಂದು ಪಾಸಿಟಿವ್ ತುಂಬ ಸ್ಪ್ರೆಡ್ ಆಗುತ್ತಲ್ವ, ಅದಕ್ಕಿಂತ ಖುಷಿ ಮತ್ತೊಂದಿಲ್ಲ. ಅವರು ಕೊಡೋ ಬ್ಲೆಸ್ಸಿಂಗ್ ಏನಿರುತ್ತೆ ಅದು ನನ್ನನ್ನು ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ. So I am very happy that. So ಹಾಗಾಗಿ I think ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಇದ್ರೂ ಪ್ರೆಗ್ನೆಂಟ್ ಲೇಡೀಸ್, ಸೊ ಅವ್ರಿಗೆಲ್ರಿಗೂ ಈ ವಿಡಿಯೋನ ಸರ್ಕ್ಯುಲೇಟ್ ಮಾಡಿ, ಸ್ಪ್ರೆಡ್ ಮಾಡಿ, ಓಕೆನಾ? ಮೊದಲನೇದಾಗಿ ನಾವು ಹಾಸ್ಪಿಟಲು, ಮೆಡಿಸನ್ನು, ಟ್ರೀಟ್ಮೆಂಟು, ಟೆಸ್ಟು, ಜೆಂಡರು ಇದನ್ನೆಲ್ಲ ನಾವು ನೆಕ್ಸ್ಟ್ ತಿಳ್ಕೊಳ್ಳೋಣ. ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾದ ಡೇ ಒನ್ನಿಂದಲೇ ನಿಮ್ಮಲ್ಲಿ ನೀವು ಒಂದಷ್ಟು ಬದಲಾವಣೆ ಮಾಡ್ಕೋಬೇಕು. ಈ ಹಿಂದೆ ಪ್ರೆಗ್ನೆಂಟ್ ಅಂತ ಗೊತ್ತಿಲ್ಲದೆ ಹೋದಾಗ ನಾವೆಲ್ಲ ಮನುಷ್ಯರಾದವ್ರಿಗೆ ಸಹಜ ಅಂದರೆ ನೆಗೆಟಿವ್ ಆಗಿ ಯೋಚನೆ ಮಾಡೋದು, ತಪ್ಪು ತಪ್ಪಾಗಿ ಮಾತಾಡೋದು ಇನ್ನೊಬ್ಬರ ಬಗ್ಗೆ. ಸೊ ನೆಗೆಟಿವಿಟಿ ಅಂತ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. Because ಈ ಒಂದು ನೆಗೆಟಿವಿಟಿ ನಮ್ಮ ಮಗುವಿಗೆ ಬರಬಾರ್ದು, ನಮ್ಮ ಮಗುವಿನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಾರ್ದು, ನಮ್ಮ ಮಗು ಹೆಲ್ತಿಯಾಗಿ ಬರಬೇಕು, ಸ್ಮೂತ್ ಆ್ಯಂಡ್ ಹೆಲ್ತಿಯಾಗಿ ಈ ಒಂದು pregnancy journey ಇರಬೇಕಂತ ಅಂದರೆ ನಿಮ್ಮಲ್ಲಿ ಇರುವಂತಹ ನೆಗೆಟಿವಿಟಿನ ಕಿತ್ತು ಸೈಡಿಗೆ ಇಟ್ಬಿಟ್ಟು ಅಟ್ಲೀಸ್ಟ್ 9 ತಿಂಗಳಾದರೂ ಸೈಡಿಗೆ ಇಟ್ಬಿಟ್ಟು ಯಾವಾಗ್ಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಪಾಸಿಟಿವ್ ಆಗಿ ಅಂತಂದರೆ ಏನು? ಯಾವಾಗಲೂ ಒಳ್ಳೆ ಒಳ್ಳೆ ಬುಕ್ಗಳನ್ನು ಓದೋದಿರ್ಬೋದು, ಒಳ್ಳೆ ಒಳ್ಳೆ ಹಾಡುಗಳನ್ನು ಕೇಳೋದಿರ್ಬೋದು, ದೇವರ ಸ್ಮರಣೆ ಮಾಡೋದಿರ್ಬೋದು. ನಿಮಗೋಸ್ಕರ ಅಲ್ಲದೆ ಹೋದ್ರೂ ನಿಮ್ಮ ಮಗುವಿಗೋಸ್ಕರನಾದ್ರೂ ದಯವಿಟ್ಟು ಈ ಕೆಲಸಗಳನ್ನು ಮಾಡಿ. Because ಆದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳು ಅಥವಾ ಒಂಥರ ನೆಗೆಟಿವಿಟಿ ಸ್ಪ್ರೆಡ್ ಮಾಡುವಂಥ ಸೀರಿಯಲ್ಗಳಿರ್ಬೋದು ಅಥವಾ ವಿಡಿಯೋಗಳಿರ್ಬೋದು, ಇದರಿಂದ ಆದಷ್ಟು ನೀವು ದೂರ ಇರೋದು ತುಂಬಾ ಒಳ್ಳೆಯದು. ಡೇ ಒನ್ ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾದ ಸಮಯದಿಂದ ಹಾಗೆ ನೆಗೆಟಿವ್ ಆಗಿ ಮಾತಾಡೋಂಥವ್ರಿಂದಲೂ ಸ್ವಲ್ಪ ದೂರ ಇರೋದು ನಿಮಗೇನೆ ಒಳ್ಳೆಯದು. Because ಇದೆಲ್ಲ ಏನಪ್ಪ ಅಂತಂದರೆ, ನೀವು ಫಸ್ಟ್ pregnancy ಏನು ಟೆಸ್ಟ್ ಅಂತ ಏನು ಹೋಗ್ತೀರಾ, ಸ್ಕ್ಯಾನ್ ಅಂತ, ಆವಾಗ ನಿಮ್ಮ ಬೇಬಿ ತುಂಬಾ ಹೆಲ್ತಿಯಾಗಿ ಗ್ರೋತ್ ಆಗ್ತಾ ಇದೆ ಅನ್ನೋ ಒಂದು ಫೀಲ್ ನಿಮಗೆ ಅಲ್ಲಿಂದಲೇ ಬರ್ತಾ ಹೋಗುತ್ತೆ. Because ಒಂದು ಮಗು ಆರೋಗ್ಯವಾಗಿ ಬೆಳಿಬೇಕು ಅಂತಂದರೆ ತಾಯಿಯ ಆರೋಗ್ಯನೂ ಕೂಡ ತುಂಬಾ ಇಂಪಾರ್ಟೆಂಟ್. ತಾಯಿಯ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಇರಬೇಕು ಅಂತ ಅಂದರೆ ಯಾವಾಗ್ಲೂ ನೀವು ಒಳ್ಳೇದನ್ನ ಯೋಚನೆ ಮಾಡಬೇಕು, ಪಾಸಿಟಿವ್ ಆಗಿ ಇರಬೇಕು. ನೀವು ಚೆನ್ನಾಗಿ ಇದ್ದೀರಾ ಅಂತ ಅಂದಾಗ ಅದು ನಿಮ್ಮ ಮಗುವಿನ ಮೇಲೂ ಕೂಡ ಪರಿಣಾಮ ಬೀರ್ತಾ ಹೋಗುತ್ತೆ. ಹಾಗಾಗಿ ನೀವು ಸ್ಕ್ಯಾನ್ ಹೋಗೋದಕ್ಕಿಂತ ಫಸ್ಟೇ ಅಯ್ಯೋ ಏನು ಹೇಳ್ತಾರೋ ಏನೋ, ಏನಾದರೂ ಪ್ರಾಬ್ಲಮ್ ಆಗಿದ್ರೆ, ಏನಾದರೂ ಆಗಿದ್ರೆ, ಈ ನೆಗೆಟಿವಿಟಿ ಬೇಡ. ಈ ಒಂದು ನೆಗೆಟಿವಿಟಿನ ನೀವು ಕಿತ್ತು ಬಿಸಾಕ್ಬಿಟ್ಟು ಪಾಸಿಟಿವಿಟಿನಲ್ಲೇ ಇರಿ, ಪಾಸಿಟಿವ್ ಆಗಿಯೇ ಇರಿ. ನನ್ನ ಬೇಬಿ ಚೆನ್ನಾಗಿ ಇರುತ್ತೆ, ಆರೋಗ್ಯವಾಗಿ ಇರುತ್ತೆ, ನಾನು ಸ್ಟ್ರಾಂಗ್ ಆಗಿ ಇದ್ದೀನಿ. ಸೊ ಈ ಥರ ನಿಮ್ಮನ್ನು ನೀವು ಪಾಸಿಟಿವ್ ಆಗಿ ಪ್ರೆಸೆಂಟ್ ಮಾಡ್ತಾ ಹೋದಾಗ ಖಂಡಿತವಾಗ್ಲೂ ನಿಮಗೆ ಏನೇನೋ ಟೆಸ್ಟ್ಗಳಂತೆ ಮತ್ತೊಂದಂತೆ ಅಂತ ಖಂಡಿತ ಯಾರೂ ಹೇಳಲ್ಲ. Because ನಿಮ್ಮ ಬಾಡಿ ಆ ರೀತಿ ಹೆಲ್ತಿಯಾಗಿ ಇರುತ್ತೆ. ಸೊ ನಿಮ್ಗೆ ಯಾವುದೇ ಬೇರೆ ಬೇರೆ ಟೆಸ್ಟ್ಗಳ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಎಲ್ಲೇ ಅಂತ ನೀವು ನೋಡಿದ್ರು ಕೂಡ ಒಳ್ಳೆಯದನ್ನು ಯೋಚನೆ ಮಾಡೋದು, ಪಾಸಿಟಿವ್ ಆಗಿ ಇರೋ ಅಂಥದ್ದು ತುಂಬ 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 ಇಂಪಾರ್ಟೆಂಟ್. ಅದಾದಮೇಲೆ ಮೂರನೇ ತಿಂಗಳು ಬರುತ್ತೆ. ನೀವು ಆ 3 ತಿಂಗಳಲ್ಲಿ ಎಷ್ಟು ಪಾಸಿಟಿವ್, ನನಗೋಸ್ಕರ ಒಂದು 3 ತಿಂಗಳು ನೀವು ಜಾಸ್ತಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಅಂದರೆ ನೀವು ಆರೋಗ್ಯವಾಗಿ ಇದ್ದೀರಾ, ನಿಮ್ಮ ಮಗು ಆರೋಗ್ಯವಾಗಿ ಇದೆ, ಆರೋಗ್ಯವಾಗಿ ಬೆಳೀತಾ ಇದೆ, ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ, ತುಂಬ ಹ್ಯಾಪಿಯಾಗಿ ಇದ್ದೀನಿ, ತುಂಬ ಖುಷಿಯಾಗಿ ಇದ್ದೀನಿ, ದೇವ್ರು ನನ್ನ ಲೈಫಲ್ಲಿ ಒಂದು ಮಿರಾಕಲ್ ಮಾಡ್ತಾ ಇದ್ದಾರೆ, ನಾನು ಒಂದು ಏಂಜಲ್ಗೆ ಜನ್ಮ ಕೊಡ್ತಾ ಇದ್ದೀನಿ, ನನ್ನಲ್ಲಿ ಒಂದು ಏಂಜಲ್ ಬರ್ತಾ ಇದೆ. ಸೊ ಈ ಒಂದು ರೀತಿನಲ್ಲಿ ಖುಷಿಯಾಗಿ ನಿಮ್ಮನ್ನು ನೀವು ಪ್ರೆಸೆಂಟ್ ಮಾಡ್ಕೊಳ್ಳಿ. ಆ ಮೂರನೇ ತಿಂಗಳು ನಿಮಗೆ ಬ್ಲಡ್ ಚೆಕಪ್ಗೆ ಹೇಳ್ಬೋದು, ಅಥವಾ ಅದಕ್ಕಿಂತ ಫಸ್ಟೇ ಬ್ಲಡ್ ಚೆಕಪ್ ಹೇಳ್ಬೋದು, ಅಥವಾ ಬೇಬಿ ಟೆಸ್ಟ್ ಏನು ಥರ್ಡ್ ಮಂತಲ್ಲಿ ಏನಿರುತ್ತೆ ಬೇಬಿ ಗ್ರೋತ್ ಬಗ್ಗೆ ಇರ್ಬೋದು. ಸೊ ಇದನ್ನೆಲ್ಲ ಟೆಸ್ಟ್ ಮಾಡೋಕ್ಕೆ ಅಂತ ಹೋದಾಗ ನಿಮಗೆ ಗೊತ್ತಿಲ್ದಲೇ ನಿಮ್ಮ ಎಲ್ಲ ರಿಪೋರ್ಟ್ಗಳನ್ನು ಕೂಡ ಚೆನ್ನಾಗೆ ಅಂತ ಬಂದಿರುತ್ತೆ. ಇದು ಸೈಂಟಿಫಿಕ್ ಆಗೂ ಅಷ್ಟೇ, ನಾವು ಯಾವಾಗ ತುಂಬ ಟ್ರಾನ್ಸ್ಪರೆಂಟ್ ಅಂದರೆ ಒಂದು ತಿಳಿ ನೀರು ಹೇಗಿರುತ್ತೆ ಆ ರೀತಿ ನಾವು ತುಂಬ ಟ್ರಾನ್ಸ್ಪರೆಂಟ್ ಆಗಿ ಇರ್ತೀವಿ. ಅಂದರೆ ನಮ್ಮ ಯೋಚನೆಗಳು ಯಾವಾಗಲೂ ತಿಳಿಯಾಗಿ ಇರುತ್ತೆ, ಪಾಸಿಟಿವ್ ಆಗಿ ಇರುತ್ತೆ ಅಂತ ಅಂದಾಗ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಬ್ಲಡ್ ಚೆಕಪ್ಪಿಗೆ ಅಂತ ಹೋಗಬೇಕು, ಬ್ಲಡ್ ತೊಗೊಂಡಿದ್ದಾರೆ, ಅಯ್ಯೋ ನನ್ನ ರಿಪೋರ್ಟ್ ಏನಾಗುತ್ತೋ ಏನೋ, ಏನು ಬರುತ್ತೋ ಏನೋ ಅಂತ ಮನೆಯಿಂದಲೇ ನೀವು ಟೆನ್ಷನ್ ಮಾಡಿಕೊಂಡು ಇಲ್ಲಿ ಬಂದು ಬ್ಲಡ್ ಎಲ್ಲ ಕೊಟ್ಟು ಹೋಗಿರ್ತೀರ. ರಿಪೋರ್ಟಲ್ಲಿ ಒಂದು ಲೋ BP ಇರುತ್ತೆ, ಇಲ್ಲ ಹೈ BP ಬಂದಿರುತ್ತೆ, ಇಲ್ಲ ಶುಗರ್ ಏನೋ ಹೆಚ್ಚು ಕಮ್ಮಿ ಇರುತ್ತೆ. ಇದಕ್ಕೆಲ್ಲ ಮೇನ್ ಕಾರಣ ಏನು ಅಂತಂದರೆ ನಮ್ಮ ಲೈಫ್ ಸ್ಟೈಲ್, ಅಂದರೆ ನಾವು ಯೋಚನೆ ಮಾಡೋ ರೀತಿ. ಸೊ ಇದೆಲ್ಲವೂ ಕೂಡ ನಮ್ಮ ಬಾಡಿ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಇನ್ಫ್ಯಾಕ್ಟ್ ನಾವು ತಗೊಳ್ಳೋ ಆಹಾರ ಎಷ್ಟು ಮಟ್ಟಿಗೆ ನಮಗೆ ಪರಿಣಾಮ ಬೀರುತ್ತೋ ಇಲ್ವೋ, ನಾವು ಮಾಡುವಂತಹ ಯೋಚನೆಗಳೇನಿದೆ ಅದಂತೂ ತುಂಬ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾಗಿ ನೀವು ಖುಷಿ ಖುಷಿಯಾಗೇನೆ ಇದು ಬ್ಲಡ್ ತಗೊಳ್ತಾರೆ, ಎಷ್ಟು ತಗೊಳ್ತಾರೆ, ಬ್ಲಡ್ಡಿನ ರಿಪೋರ್ಟ್ ಎಲ್ಲ ಚೆನ್ನಾಗಿ ಬರಲಪ್ಪ, ಏನು ಪ್ರಾಬ್ಲಮ್ ಇರಬಾರ್ದು ಅಂದ್ಕೊಂಡು ಹೋಗಿ. ನಿಜವಾಗ್ಲೂ ನಿಮ್ಮಲ್ಲಿ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ನೀವು ಅಂದರೆ ಮನಸ್ಸಿನಿಂದ ನೀವು ಸ್ಟ್ರಾಂಗ್ ಆಗಿ ಇದ್ದೀರಾ, ಪಾಸಿಟಿವ್ ಆಗಿ ಇದ್ದೀರಾ ಅಂತಂದಾಗ ನಿಮ್ಮ ರಿಪೋರ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇವತ್ತು ನನ್ನ ಬೇಬಿದು 3 ತಿಂಗಳದು ಸ್ಕ್ಯಾನಿಂಗ್ ಇದೆ. ಸೊ ಈ ರಿಪೋರ್ಟು ತುಂಬ ಚೆನ್ನಾಗಿ ಬರುತ್ತೆ, ನನ್ನ ಮಗು ತುಂಬ ಚೆನ್ನಾಗಿ ಇರುತ್ತೆ ಅಂತ ಅಂದ್ಕೊಂಡೇನೆ ಯಾವಾಗಲೂ ಅನ್ಕೊಂಡು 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 ಮಗುವಿನ ಜೊತೆ ಮಾತಾಡ್ತಾ ಇರಿ. ಟಾಕ್ ಟು ಬೇಬಿ ಅಂತಂದರೆ ಮಗುವಿನ ಜೊತೆ ಮಾತಾಡೋದು, ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಸೊ ಈ ಥರ ಕಮ್ಯುನಿಕೇಟ್ ಮಾಡ್ತಾ ಇರಿ. ನೀವು ಅನ್ಕೋಬೋದು, ಅಯ್ಯೋ ಇನ್ನು ಪಾಸಿಟಿವ್ ಅಂತ ಗೊತ್ತಾಗಿದ ತಕ್ಷಣ ಆವಾಗಲೇ ಮಗು ಜೊತೆ ಏನು ಮಾತಾಡುತ್ತೆ, ಅದಕ್ಕೆ ಏನು ಗೊತ್ತಾಗುತ್ತೆ. ನೋ, ಆ ಥರ ಮಾಡಬೇಡಿ. ನಿಮ್ಮನ್ನು ನೀವು ಮಾತಾಡ್ತಾ ಇರಿ, ಮಾತಾಡ್ತಾ ಇರಿ, ಮಾತಾಡ್ತಾ ಇರಿ. ಅದು ಎಷ್ಟು ಪಾಸಿಟಿವ್ ನಿಮಗೆ ಬರುತ್ತೆ ಅಂತ ಅಂದರೆ ಹೋಗ್ತಾ ಹೋಗ್ತಾ ನಿಮಗೇನೆ ಗೊತ್ತಾಗ್ತಾ ಇರುತ್ತೆ. ಅಂದರೆ ನಿಮ್ಮ ಬಾಡಿ ಅಷ್ಟು ಸುಧಾರಿಸ್ತಾ ಇರುತ್ತೆ. ಸೊ ಇದೆಲ್ಲ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನೀವು ಬೇಕಾದ್ರೆ ಗೂಗಲ್ ಮಾಡಿ ಇದ್ರ ಬಗ್ಗೆ ಇಂಗ್ಲೀಷಲ್ಲಿ ಸಾಕಷ್ಟು ಆರ್ಟಿಕಲ್ಸ್ ಇದೆ. ನಮ್ಮನ್ನು ನಾವು ಪಾಸಿಟಿವ್ ಆಗಿ ಇಟ್ಕೊಂಡು ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವಾಗಲೂ ಒಳ್ಳೇದನ್ನೇ ಯೋಚನೆ ಮಾಡ್ತಾ ಇದ್ರೆ ನಮ್ಮ ಬಾಡಿ ಎಷ್ಟು ಚೆನ್ನಾಗಿ ಸ್ಪಂದಿಸುತ್ತೆ, ಎಷ್ಟು ಚೆನ್ನಾಗಿ ಒಳ್ಳೇದನ್ನ ಕೊಡುತ್ತೆ ಅಂತ ಅನ್ನೋದನ್ನ ನೀವು ಬೇಕಾದ್ರೆ ಗೂಗಲ್ ಮಾಡಿ ನೋಡ್ಬೋದು. ಇಂಗ್ಲೀಷ್ ಚಾನಲ್ಗಳಲ್ಲಿ ನೀವು ಚೆಕ್ ಮಾಡಿ ನೋಡ್ಬೋದು ಪಾಸಿಟಿವ್ ಥಿಂಕಿಂಗ್ ಪ್ರೆಗ್ನೆನ್ಸಿ ಟೈಮಲ್ಲಿ ಎಷ್ಟು ಬೆನಿಫಿಟ್ಸ್ ಇರುತ್ತೆ ಅಂತ. ಸೊ ಈ ಥರ ಮಾತಾಡ್ತಾ ಬನ್ನಿ. ನೀವು 3ನೇ ತಿಂಗಳು ಸ್ಕ್ಯಾನ್ಗೆ ಹೋದಾಗ ಮಗು ತುಂಬ ಚೆನ್ನಾಗಿದೆ, ಹೆಲ್ತಿಯಾಗಿ ಇದೆ ಅಂತ ಅಂದ್ಬಿಟ್ಟು ರಿಪೋರ್ಟ್ ಬರುತ್ತೆ. ಸೊ ಈ ಜರ್ನಿ ಹೇಗಿರ್ಬೇಕಂತ ಅಂದರೆ ತುಂಬ ಸ್ಮೂತಾಗಿ, ತುಂಬ ಹೆಲ್ತಿಯಾಗಿ ಅನ್ನೋ ಥರ ಇರುತ್ತೆ. ಆ್ಯಂಡ್ ನೀವು ಎಷ್ಟು ಮಗುವಿನ ಜೊತೆ ಮಾತಾಡ್ತಾ ಇರ್ತೀರಾ, ನಿಮ್ಮ ಖುಷಿನ ನೀವು ಎಷ್ಟು ಎಕ್ಸ್ಪ್ರೆಸ್ ಮಾಡ್ತಾ ಇರ್ತೀರಾ, ಸೊ ಅಷ್ಟು ಚೆನ್ನಾಗಿ, ಅಷ್ಟು ಆರೋಗ್ಯವಾಗಿ ಮಗು ಬೆಳವಣಿಗೆ ಆಗ್ತಾ ಹೋಗುತ್ತೆ. ನೀವು ಒಂದು ಇದನ್ನ ಎಲ್ಲ ಕಡೆನೂ ನೋಡಿರ್ತೀರ, 2 ಗಿಡಗಳನ್ನ ತಗೊಂಡು ನೆಟ್ಬಿಟ್ಟು ಒಂದಕ್ಕೆ ಪ್ರೀತಿಯಿಂದ ಮಾತಾಡಿಸ್ತಾ ನೀರು ಹಾಕ್ತಾ ಇರ್ತಾರೆ, ಇನ್ನೊಂದಕ್ಕೆ ಬೈಕೊಂಡು ಬೈಕೊಂಡು ನೀರು ಯಾವಾಗಲೂ ಒಂದೊಂಚೂರು ಅಂತ ಹಾಕ್ತಾ ಇರ್ತಾರೆ. ಸೊ ಚೆನ್ನಾಗಿ ನಾವು ಮಾತಾಡಿಸ್ತಾ ಬೆಳೆಸಿದಂತಹ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿರುತ್ತೆ. ನೀವೇನು ಸರಿಯಾಗಿ ಸ್ಪಂದಿಸ್ದಲೇನೆ ಬೇಕಾಬಿಟ್ಟಿ ಯಾವಾಗಲೂ ನೀರು ಹಾಕ್ತೆ ಅಂತ ಆ ಗಿಡದ ಬೆಳವಣಿಗೆ ಯಾವ ರೀತಿ ಇರುತ್ತೆ ಇದನ್ನ ನೀವು ನೋಡ್ಬೋದು. ನೀವು ಬೇಕಾದ್ರೆ ಪ್ರಾಕ್ಟಿಕಲ್ ಆಗಿ ನೀವು ಟ್ರೈ ಮಾಡಿಬಿಟ್ಟು ಕೂಡ ನೋಡ್ಬೋದು. ಅಂದ್ರೆ ನೀವು ಯಾವಾಗಲೂ ಎಷ್ಟು ಉತ್ಸಾಹರಾಗಿ ಇರ್ತೀರಾ, ಎಷ್ಟು ಒಳ್ಳೇದನ್ನ ಯೋಚನೆ ಮಾಡ್ತೀರಾ, ಅಷ್ಟು ಚೆನ್ನಾಗಿ ನಿಮ್ಮ ಏನು ಈ ಒಂದು pregnancy journey ಚೆನ್ನಾಗಿ ಇರುತ್ತೆ. ಆ್ಯಂಡ್ ನಿಮಗೆ ಬೇಕಾದಂತಹ ರೀತಿನಲ್ಲಿ ಮಗು ಹೇಗೆ ಅಂತಂದ್ರೆ, ಹೊಟ್ಟೆಲಿ ಇದ್ದಂತಹ ಮಗುವಿಗೆ ಸುಮಾರು ಏನು 80ರಷ್ಟು ಹೊಟ್ಟೆಲಿ ಇದ್ದಾಗ್ಲೇನೆ ಅದು ಎಲ್ಲ ವಿದ್ಯೆಗಳನ್ನು ಕಲಿಯುವಂತಹ ಸಾಮರ್ಥ್ಯನ ಹೊಂದಿರುತ್ತಂತೆ. ಅಂದ್ರೆ ಮಗು ಹೊರಗಡೆ ಬಂದಾಗ ನಾವೇನ್ ಹೇಳ್ತೀವಿ, ನೀನ್ ಚೆನ್ನಾಗಿ ಓದು, ನೀನ್ ಚೆನ್ನಾಗಿ ಆಟ ಆಡು, ನೀನ್ ಚೆನ್ನಾಗಿ ಮಾಡು, ಹಾಗೆ ಹೀಗೆ ಅಂತ ಹೇಳ್ತೀವಿ. Because ಅವಾಗ ಬರೀ 20%, 20% ಅಷ್ಟೇ ಅದು ಕಲಿಯೋ ಸಾಮರ್ಥ್ಯನ ಹೊಂದಿರುತ್ತೆ. ಬಟ್ ಹೊಟ್ಟೆ ಒಳಗಡೆ ಇದ್ದಾಗ ನೀನ್ ಮಹಾನ್ ವ್ಯಕ್ತಿ ಆಗ್ಬೇಕು, ಚೆನ್ನಾಗಿ ಬೆಳಿಬೇಕು, ನಮ್ಮ ಮನೆಗೆ ಬೆಳಕಾಗ್ಬೇಕು, ಇಡೀ ಜಗತ್ತಿಗೆ ಬೆಳಕಾಗ್ಬೇಕು, ಒಳ್ಳೆ ಪ್ರಜೆ ಆಗ್ಬೇಕು, ಗುರು ಹಿರಿಯರಿಗೆ ಗೌರವ ಕೊಡ್ಬೇಕು, ಈ ರೀತಿ ಎಲ್ಲ ಮಾತಾಡ್ತಾ ಇರಿ. ಆ ಮಗು ಅದನ್ನ ಎಷ್ಟು ಅಡಪ್ಟ್ ಮಾಡ್ಕೊಂಡು ಮುಂದೆ ಅದು ಹೊರಗಡೆ ಬಂದಾಗ ಬಹಳ ದೊಡ್ಡ ವ್ಯಕ್ತಿ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಇದಕ್ಕೆ ಸಾಕಷ್ಟು ನಾವು ಹಿಂದಿನ ಸ್ಟೋರಿಗಳನ್ನೆಲ್ಲ ನೋಡ್ಬೋದು. ತುಂಬಾ ಜನ ಏನೋ ಆಗಿನ ಕಾಲದಲ್ಲಿ ರಾಜರು ಅವರೆಲ್ಲರೂ ಅವರವರ ಮಕ್ಕಳಿಗೆ ಒಂದು ಸ್ಟ್ರಾಂಗ್ ಮೆಂಟಾಲಿಟಿನ ಏನು ಫಿಕ್ಸ್ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಥರ ವಿದ್ಯೆಗಳೆಲ್ಲ ಕಲಿತಾ ಇರ್ತಿದ್ರಂತೆ. ಬಟ್ ಇತ್ತೀಚೆಗೆ ಏನಾಗಿದೆ ಅಂದರೆ, ತಾಯಿ ಪ್ರೆಗ್ನೆಂಟ್ ಇರ್ತಾರೆ, ಮನೇಲಿ ಆರಾಮಾಗಿರ್ತಾರೆ, ಒಂದಷ್ಟು ರೀಲ್ಸ್ ನೋಡ್ತಾ ಇರೋದು, ಒಂದಷ್ಟು ನೆಗೆಟಿವ್ ವಿಡಿಯೋಸ್ ನೋಡ್ತಾ ಇರೋದು, because full ಮೈಂಡೆಲ್ಲ ಬರೀ ನೆಗೆಟಿವಿಟಿನೇ ಓಡ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಏನೇನೋ ಹೆಲ್ತ್ ಇಶ್ಯೂಸು, ಪ್ರಾಬ್ಲಮ್ಸು ಈ ಥರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನೀವು ಪಾಸಿಟಿವ್ ಆಗಿ ಇರೋದಕ್ಕೆ ಯೋಚನೆ ಮಾಡಿ. ನಾನು ಹೇಳಿದೆ ಅಲ್ವಾ, ನಿಮಗೆ ಬೇಕಾದಂತಹ ಒಳ್ಳೆ ಗುಣಗಳನ್ನು ಇಟ್ಕೊಂಡಿರುವಂತಹ ಮಗುವನ್ನು ನೀವು ಖಂಡಿತವಾಗ್ಲೂ ಪಡಿಬಹುದು ನಿಮ್ಮ ಒಂದು ನಡವಳಿಕೆಯಿಂದ. ನಿಮ್ಮ ಒಂದು ಬಿಹೇವಿಯರ್ ನಿಮ್ಮ ಮಗುವಿನ ಭವಿಷ್ಯವನ್ನು ತುಂಬ ಉನ್ನತ ಮಟ್ಟಕ್ಕೂ ತೊಗೊಂಡೋಗ್ಬೋದು. ನಿಮ್ಮ ಬಿಹೇವಿಯರ್ ತುಂಬ ನೆಗೆಟಿವ್ ಆಗಿ ಇತ್ತು ಅಂತಂದರೆ ಮುಂದೆ ಆ ಮಗು ಕೂಡ ತುಂಬ ನೆಗೆಟಿವ್ ಆಗೇನೆ ಇರುತ್ತೆ. ಹಾಗಾಗಿ ಪ್ರೆಗ್ನೆನ್ಸಿ ಅಂತ ಅನ್ನೋದೊಂದು ಜರ್ನಿ ಇದೆಯಲ್ವಾ, ಇದನ್ನು ನೀವು ಗಂಡು ಮಗುನೋ ಹೆಣ್ಣು ಮಗುನೋ ಮತ್ತೊಂದು ಮಗದೊಂದು ಆ ರಿಪೋರ್ಟು ಅವೇನೂ ತಲೆ ಕೆಡಿಸ್ಕೊಳ್ಬೇಡಿ. ಆ ಒಂದು ಜರ್ನಿನ ಎಂಜಾಯ್ ಮಾಡಿ. ನಿಮಗೆ ಬೇಕಾಗಿರೋ ರೀತಿಯ ಮಗು ಖಂಡಿತವಾಗ್ಲೂ ನಿಮ್ಮ ಮಡಿಲಿಗೆ, ನಿಮ್ಮ ಮನೆಗೆ ಬರುತ್ತೆ. ಸೊ ಇದೊಂದು ಬೇಸಿಕ್ ಆಗಿ ಹೇಳಿದ್ದೀನಿ. ಆ್ಯಂಡ್ ಟಾಕ್ ಟು ಬೇಬಿ ಅಂದರೆ ಮಗು ಜೊತೆ ಮಾತಾಡೋದಿರ್ಬೋದು, ಫುಡ್ಡಿಂದು ಅವೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ಹೇಳ್ತೀನಿ, because ತುಂಬ ಲೆಂತ್ ಆದರೆ ನಿಮಗೂ ನೋಡೋದಕ್ಕೂ ಬೇಜಾರು ಅನಿಸುತ್ತೆ. I hope ನಿಮಗೆ ನಾನು ಏನು ಹೇಳಿದ್ದೀನಿ ಅಂತ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಹಾಗೆ ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕಂತ ಅಂದ್ಬಿಟ್ಟು, ಯಾವ ವಿಷಯದ ಬಗ್ಗೆ ನಿಮಗೆ ಕೇಳೋದಕ್ಕೆ ನೋಡೋದಕ್ಕೆ ಇಷ್ಟಪಡ್ತೀರಾ ನನ್ನನ್ನು ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ, ಓಕೆನಾ?